ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ವಾಸ್ತುತಜ್ಞ, ಸಾಹಿತಿ, ಪ್ರಸಂಗಕರ್ತ ಡಾಕ್ಟರ್ ಬಸವರಾಜ ಶೆಟ್ಟಿಗಾರ್. 50ನೆಯ ಕ್ಷೇತ್ರ ಮಹಾತ್ಮೆ ರಚಿತ ವಿಶ್ವ ದಾಖಲೆಯ 50ನೇ ಕ್ಷೇತ್ರ ಮಹಾತ್ಮೆ ರಚಿಸಿದವರು. 72ನೆಯ ಪ್ರಸಂಗ, ನಾಲ್ಕು ಕಾದಂಬರಿ, 19 ನಾಟಕ, ನೂರಾರು ಭಕ್ತಿಗೀತೆ, ಭಾವಗೀತೆ ಮತ್ತು ಜಾನಪದ ಗೀತೆಯನ್ನ ರಚಿಸಿದವರು. ಇದೀಗ 655ನೇ ಸನ್ಮಾನವನ್ನ ಸ್ವೀಕರಿಸುತ್ತಿದ್ದಾರೆ. 32 ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿ, ಜ್ಯೋತಿಷ್ಯ, ವಾಸ್ತು, ಚಲನಚಿತ್ರ ನಟ, ನಿರ್ದೇಶಕ, ಪತ್ರಕರ್ತರಾಗಿ ಸೇವೆ, ಗೋವಾ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪದವಿ, 45 ವರ್ಷಗಳಿಂದ ವಿವಿಧ 16 ಕ್ಷೇತ್ರಗಳಲ್ಲಿ ಸಾಧನೆಗೆ ಡಾಕ್ಟರೇಟ್ ಪದವಿ ಪಡೆದಿರುತ್ತಾರೆ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಈ ವರ್ಷ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರ್ ಇವರಿಗೆ ಇದೀಗ ಗೌರವವನ್ನು ಸಮರ್ಪಿಸುತ್ತಿದ್ದೇವೆ.